Sahana satwik aduge mane YouTube ಚಾನಲ್ಗೆ ಸ್ವಾಗತ. ಇವತ್ತು ಸೌತೆ ಬೀಜದ ಹುಗ್ಗಿ ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಇವಾಗ ಸೌತೆ ಬೀಜ ಇದಾವೆ ನೋಡ್ರಿ. ಇವಾಗ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು, ತುಂಬ ಈಸಿ ರೀ ಮಾಡೋದು. ಗ್ಯಾಸ್ ಆನ್ ಮಾಡಿಕೊಂಡು ಒಂದೆರಡು ಚರಿಗೆ ನೀರು ಹಾಕ್ಕೊಳ್ಳೋಣ್ರಿ. ಅಂದರೆ ಒಂದೆರಡು ಚಮ್ ನೀರು ಹಾಕೊಂಡ್ಬಿಟ್ಟು ಇವಾಗ ಬೆಲ್ಲ ಹಾಕ್ಕೊಳ್ಳೋಣ್ರಿ. ನೋಡ್ರಿ, ಒಂದು 1/4 kg ಅಷ್ಟು ಬೆಲ್ಲ ಹಾಕ್ಕೊಳ್ಳೋಣ್ರಿ. ಹಂಗೆ ಹಾಕೊಂಡ್ರೆ ನಡಿತೈತ್ರಿ, ಯಾಕಂದ್ರೆ ಅದು ಕುದಿಯೋ ಹೊತ್ತಿಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತಲ್ಲ. ಇವಾಗ ಒಂದು ಸ್ವಲ್ಪ ಏಲಕ್ಕಿ ಹಾಕೊಂಡ್ರೆ ಚೆನ್ನಾಗಿ ಕುದಿಬೇಕ್ರಿ. ಅದು ಕುದಿಯೋ ಹೊತ್ತಿಗೆ ನಮ್ಗೆ ಎಷ್ಟು ಬೇಕೋ ಸೌತೆ ಬೀಜ ಅಷ್ಟು ಹಾಕ್ಕೊಳ್ಳೋಣ್ರಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿದೆ ನೋಡ್ರಿ. ಒಂದು ಸಾರಿ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬೆಂದ್ಕೋಬೇಕ್ರಿ. ಇದು ಜಾಸ್ತಿ ಬೆಂದ್ಕೋಬೇಕ್ರಿ ನೋಡ್ರಿ. ಈ ಥರ ಎಲ್ಲ ಚೆನ್ನಾಗಿ ಬೆಂದ್ಕೋಬೇಕ್ರಿ. ಈ ಥರ ಎಲ್ಲ ಚೆನ್ನಾಗಿ ಬೆಂದ್ಕೋಬೇಕ್ರಿ ಫುಲ್ಲು. ನೋಡ್ರಿ, ಒಂದು ಅರ್ಧ ಗಂಟೆ ಮೇಲೆ ಬೆಂದ್ಕೋಬೇಕ್ರಿ. ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಸಖತ್ತಾಗಿರುತ್ತೆ. ನಿಮಗೆ ಸೌತೆ ಬೀಜ ಹುಗ್ಗಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಒಳಗೆ ಹೆಂಗೈತೆ ಅಂತ ತಿಳಿಸ್ರಿ. ತುಂಬ ಚೆನ್ನಾಗಿರುತ್ತೆ ರೀ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನೇ. ನೀವು ನಿಮ್ಮ ಮನೇಲಿ ಈ ಥರ ಮಾಡಿ ನೋಡ್ರಿ. ನೋಡ್ರಿ, ಸಖತ್ತಾಗಿ ಬಂದೈತಿ. ಹಾಲು, ತುಪ್ಪ ಅದ್ರ ಜೊತೆಗೆ ಹಾಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೀವು ನಿಮ್ಮ ಮನೇಲಿ ಈ ಥರ ಮಾಡಿ ನೋಡ್ರಿ, ಸಖತ್ತಾಗಿದೆ. Thank you ರೀ, ಧನ್ಯವಾದಗಳು.